ಕಾಶೀಪುರದಲ್ಲಿ ಕವಿತಾ ವನಜ ಎನ್ನುವ ಅಕ್ಕ ತಂಗಿಯರು ಇದ್ರು. ಅವರ ತಂದೆ ರವೀಂದ್ರ ಅದೇ ಊರಲ್ಲಿ ವ್ಯವಸಾಯವನ್ನು ಮಾಡಿಕೊಂಡು ತನ್ನ ಎರಡು ಹೆಣ್ಣು ಮಕ್ಕಳನ್ನು ನೋಡಿಕೊಳ್ತಿದ್ರು. ಕವಿತಾ ವನಜಳ ತಾಯಿ ಒಂದು ಅಪಘಾತದಲ್ಲಿ ತೀರಿ ಹೋದ್ಲು. ಅಂದಿನಿಂದ ರವೀಂದ್ರ ತನ್ನ ಮಕ್ಕಳನ್ನು ನೋಡ್ಕೊಳ್ತಿದ್ದ. ಕವಿತಾ ಮತ್ತು ವನಜ ಒಂದು ಕಡೆ ಓದಿಕೊಂಡು ಮತ್ತೊಂದು ಕಡೆ ತನ್ನ ತಂದೆಗೆ ವ್ಯವಸಾಯದಲ್ಲಿ ಸಹಾಯವನ್ನು ಮಾಡ್ತಾ ಇದ್ರು. ಹೀಗೆ ಜೀವನ ಹೋಗ್ತಾ ಇದ್ದಾಗ ಒಂದು ದಿನ, ಅಮ್ಮ ಕವಿತಾ, ವನಜ, ಇಲ್ಲಿ ಬನ್ನಿ ಅಮ್ಮ, ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯವನ್ನು ಮಾತಾಡಬೇಕು. ಏನಪ್ಪ, ಏನಾಯ್ತು? ಮುಖ್ಯವಾದ ವಿಷಯ ಅಂತ ಹೇಳ್ತಾ ಇದ್ದೀರಪ್ಪ, ಸ್ವಲ್ಪ ಬೇಗ ಹೇಳಿ, ನನಗೆ ಟೆನ್ಷನ್ ಆಗ್ತಿದೆ. ಹರೇ, ಅಷ್ಟು ಹೆದರಬೇಕಾದ ವಿಷಯ ಅಲ್ಲಮ್ಮ. ನಾನು ಏನು ಹೇಳ್ತಾ ಇದ್ದೀನಿ ಅಂತ ನೀವು ಸರಿಯಾಗಿ ಕಿವಿಕೊಟ್ಟು ಕೇಳಿ. ನಮ್ಮತ್ರ ಒಂದು ಹೊಲ ಇದೆ ಅಲ್ವಾ, ಅದಕ್ಕೆ ಇವಾಗ ಒಳ್ಳೆ ಬೆಲೆ ಬಂದಿದೆ. ಇವಾಗ ಅದನ್ನ ಮಾರಿದ್ರೆ ಒಳ್ಳೆ ಲಾಭ ಸಿಗುತ್ತೆ. ನಾನು ಅದನ್ನು ಮಾರಬೇಕು ಅಂತ ಇದ್ದೀನಿ. ಅಯ್ಯೋ ಅಪ್ಪ, ಹಾಗೆ ಹೇಳಿದ್ರೆ ಹೇಗೆ? ನಮಗೆ ಆಧಾರವಾಗಿರೋದು ಅದೇ ತಾನೇ. ಅದನ್ನು ಮಾರಿದ್ರೆ ನಾವು ಹೇಗೆ ಬದುಕೋದು ಹೇಳಿ? ಅದಲ್ಲಮ್ಮ, ಇನ್ನು ಎಷ್ಟು ದಿನ ಅಂತ ನಾವು ಹೀಗೇನೆ ಬದುಕೋದು ಹೇಳು? ವ್ಯವಸಾಯದಲ್ಲಿ ಸಣ್ಣ ಪುಟ್ಟ ಲಾಭ ಬರ್ತಾ ಇದೆ, ಆದ್ರೆ ಅದು ಸ್ವಲ್ಪ ಕೂಡ ಸಾಕಾಗ್ತಾ ಇಲ್ಲ. ನಾನು ಬೇರೆ ಕೆಲಸ ಮಾಡಿದ್ರೆ ಅದರಲ್ಲೇ ನನಗೆ ಲಾಭ ಬರುತ್ತೆ. ಆದ್ರೆ ಇವಾಗ ಈ ಭೂಮಿಯಿಂದ ನನಗೆ ಲಾಭನೇ ಇಲ್ಲ. ಹೊಲ ಮಾರ್ಬೇಕು ಅಂತ ಹೇಳ್ತಾ ಇದ್ದೀರಾ, ಆಮೇಲೆ ಏನ್ ಮಾಡ್ತೀರಾ? ಬದುಕಕ್ಕೆ ಏನಾದ್ರೂ ಮಾಡ್ಬೇಕಲ್ವಾ? ಹೊಲವನ್ನು ಮಾರಿದ ಹಣದಲ್ಲಿ ನಿಮ್ಮಿಬ್ರಿಗೂ ಮದ್ವೆ ಮಾಡ್ತೀನಿ, ಆಮೇಲೆ ನೀವಿಬ್ರು ಸಂತೋಷವಾಗಿರ್ತೀರಲ್ವಾ? ಆಹಾ, ಚೆನ್ನಾಗಿ ಹೇಳಿದ್ರಪ್ಪ. ನಮಗೆ ಮದ್ವೆ ಮಾಡಿದ್ಮೇಲೆ ನೀವೆಲ್ಲಿರ್ತೀರಾ? ನಾನೇನಮ್ಮ, ಸ್ವಲ್ಪ ದಿನ ನಿನ್ನ ಮನೆಯಲ್ಲಿ ಇರ್ತೀನಿ, ಇನ್ನು ಸ್ವಲ್ಪ ದಿನ ನಿನ್ ತಂಗಿ ಮನೆಯಲ್ಲೇ ಇರ್ತೀನಿ. ಹೀಗೆ ಬದುಕಿರುವ ಕಾಲ ತನಕ ನಿಮ್ಮನೆಯಲ್ಲೇ ಇರ್ತೀನಿ. ಅರೇ, ದೊಡ್ಡ ಪ್ಲ್ಯಾನೇ ಇದು. ಆಮೇಲೆ ನನ್ನ ಏನ್ ಯೋಚನೆ ಮಾಡಿದೀರಾ? ನನಗೆ ಈ ರೀತಿ ಒಳ್ಳೆ ಪ್ಲ್ಯಾನೇ ಬರೋದು. ಸುಮ್ಮನೆ ಇರಿಯಪ್ಪ, ಇವಾಗ ನಾವು ಸೋರೆಕಾಯಿನ ಹಾಕಿದ್ರೆ ಒಳ್ಳೆ ಲಾಭ ಬರುತ್ತೆ ತಾನೆ ನಮ್ಗೆ. ಮೊದ್ಲು ಆ ವಿಷಯದ ಬಗ್ಗೆ ಮಾತಾಡಿ. ಏನೇನೋ ಕತೆಗಳ ಬಗ್ಗೆ ಹೇಳ್ತೀರಲ್ಲ, ಈ ರೀತಿ ಮುಖ್ಯವಾದ ವಿಷಯದ ಬಗ್ಗೆ ಯಾಕೆ ಹೇಳೋದಿಲ್ಲ? ಈಗೇನಾ ನೀವು? ಅಯ್ಯೋ ಚಿನ್ನದ ಮಗಳೇ, ಹಾಗೆ ಹೇಳ್ಬೇಡಮ್ಮ. ಆ ಮಣ್ಣಿನ ಕೆಲಸ ನಿಮಗೆ ಯಾಕೆ ಅಂತಾನೆ ನಾನು ಹೇಳಲಿಲ್ಲ, ನೀವದ್ನ ಬಿಟ್ಬಿಡಿ. ಅಪ್ಪ, ನಾವು ಕೂಡ ಬಂದು ನಿಮ್ಗೆ ಪದೇ ಪದೇ ಸಹಾಯವನ್ನು ಮಾಡ್ತಾ ಇದ್ದೋ ತಾನೆ, ಮತ್ತ್ಯಾಕೆ ಹಾಗೆ ಹೇಳ್ತೀರಾ? ಆ ವಿಷಯದ ಬಗ್ಗೆ ಮಾತಾಡಿ. ಮಾತಾಡ್ಬೇಕಾದ ವಿಷಯದ ಬಗ್ಗೆ ಮಾತಾಡಲ್ಲ, ಬೇರೆ ಬೇರೆ ವಿಷಯದ ಬಗ್ಗೆ ಮಾತಾಡ್ತಾರೆ. ಹೀಗೆ ಇದ್ರೆ ಹೇಗಪ್ಪ? ಮೊದಲು ವಿಷಯಕ್ಕೆ ಬನ್ನಿ, ಏನಾಯ್ತು ಹೇಳಿ.
ಏನು ಹೇಳ್ಬೇಕು ಅಂತ ಹೇಳ್ತೀರಮ್ಮ, ಆ ಸೋರೆಕಾಯಿ ವ್ಯಾಪಾರ ನಮಗೆ ಸರಿಯಾಗಲ್ಲ. ಪಕ್ಕದ ಹೊಲದಲ್ಲಿ ಸುಬ್ಬಾರಾವ್ ಇದ್ದಾರಲ್ವಾ, ಅವರು ಕೂಡ ಸೋರೆಕಾಯಿಯನ್ನೇ ಹಾಕಿದ್ದಾರೆ. ಆದ್ರೆ ಅವ್ರ ಜೊತೆ ಚೆನ್ನಾಗಿ ಬೆಳೆದಿದೆ, ಆದ್ರೆ ನಮ್ಮ ಹೊಲದಲ್ಲಿ ಚೆನ್ನಾಗಿ ಬೆಳೆದೇ ಇಲ್ಲ. ಮೊನ್ನೆ ಕೂಡ ನಮ್ಮ ಹೊಲ ಚೆನ್ನಾಗೇ ಇತ್ತು ತಾನೇ? ನಾನು ತಂಗಿ ಬಂದು ನೋಡ್ದೋ, ಆವಾಗ ಚೆನ್ನಾಗಿತ್ತಲ್ವಪ್ಪ? ಮೊನ್ನೆ ತನಕ ಚೆನ್ನಾಗೇ ಇತ್ತಮ್ಮ, ಆದ್ರೆ ಇವಾಗ ಏನಾಯ್ತೋ ಏನೋ. ಮೊನ್ನೆಯಿಂದ ಸೋರೆಕಾಯೆಲ್ಲ ಏನೋ ಆಗಿದೆ. ನನಗೆ ಏನೋ ಆ ಸುಬ್ಬಾರಾವ್ ಮೇಲೇನೆ ಸಂದೇಹ ಆಗ್ತಿದೆ. ಅವರು ನಮಗೆ ಗೊತ್ತಿಲ್ಲದೆ ನಮ್ಮ ಹೊಲಕ್ಕೆ ಏನಾದರೂ ಮದ್ದನ್ನು ಹಾಕಿದಾರೋ ಗೊತ್ತಿಲ್ಲ. ಇಂಥ ದೊಡ್ಡ ವಿಷಯನ ಯಾಕಪ್ಪ ಇಷ್ಟೊತ್ತು ಹೇಳಿಲ್ಲ? ಬನ್ನಿ ಅವ್ರ ಜೊತೆ ಮಾತಾಡಿ ಏನು ಅಂತ ಕೇಳೋಣ. ಅಯ್ಯೋ ಬೇಡಮ್ಮ ಬೇಡ, ಇವಾಗ ಈ ವಿಷಯವನ್ನು ಮಾತಾಡಬೇಡಿ. ನೀವು ಹೀಗೆ ಮಾಡ್ತೀರಾ ಅಂತ ನನಗೆ ಗೊತ್ತು. ನೀವು ಅವ್ರ ಜೊತೆ ಜಗಳ ಮಾಡ್ತೀರಾ ಅಂತಲೇ ನಿಮ್ಮ ಜೊತೆ ಏನೂ ಹೇಳಲಿಲ್ಲ. ದಯವಿಟ್ಟು ಆ ವಿಷಯದ ಬಗ್ಗೆ ಮಾತಾಡಬೇಡಿಮ್ಮ. ಅಯ್ಯೋ ಅಪ್ಪ, ನಾವು ಏನೂ ಮಾತಾಡಲ್ಲ, ನೀವೇನೂ ಭಯಪಡಬೇಡಿ. ಆ ಅಕ್ಕ, ಏನೋ ಕೆಲಸ ಇದೆ ಅಂತ ಹೇಳ್ದೆ. ಆ ಹೌದು ಕಣೆ, ಹಾಗೆ ಸ್ವಲ್ಪ ದೂರ ಹೋಗಿ ಬರೋಣ ಬಾ. ಅರೇ, ನೀವು ಏನೋ ಕೆಲಸ ಇದೆ ಅಂತ ಸುಮ್ಮನೆ ಸುಳ್ಳೇಳಿ ನಾಟಕ ಮಾಡ್ತಿದ್ದೀರಾ? ಆ ಸುಬ್ಬಾರಾವ್ನ ತಾನೇ ನೋಡಕ್ ಹೋಗ್ತಿದ್ದೀರಾ? ದಯವಿಟ್ಟು ಅಂಥ ಕೆಲಸನ ಮಾತ್ರ ಮಾಡಬೇಡಿಮ್ಮ. ನೀವು ಮದುವೆ ವಯಸ್ಸಿಗೆ ಬಂದಿರುವ ಹೆಣ್ಮಕ್ಳು, ಅವರ ಜೊತೆ ಜಗಳ ಮಾಡಿ ಏನೂ ಪ್ರಯೋಜನವಿಲ್ಲ. ಅಯ್ಯೋ ಅಪ್ಪ, ನಾನಿಲ್ಲೇ ಪಕ್ಕದ ಊರಿಗೆ ಹೋಗಿ ಬರ್ತೀನಿ, ನೀನ್ ಬಾರೇ ವನಜ. ಹಾಗೆ ಹೇಳಿ ಕವಿತಾ ಮತ್ತು ವನಜ ಮನೆಯಿಂದ ಹೊರಗಡೆ ಬಂದ್ರು. ತನ್ನ ತಂದೆ ಜೊತೆ ಪಕ್ಕದ ಊರಿಗೆ ಹೋಗ್ತೀವಿ ಅಂತ ಸುಳ್ಳೇಳಿ ಅಲ್ಲೇ ಪಕ್ಕದಲ್ಲಿರುವ ಸುಬ್ಬಾರಾವ್ ಮನೆಗೆ ಹೋದ್ರು. ಸುಬ್ಬಾರಾವ್ ಅವರ ಮನೆಯ ಬಳಿ ಕೂತಿದ್ರು. ಅವರನ್ನು ನೋಡಿ ಕವಿತಾಳಿಗೆ ತುಂಬಾನೇ ಕೋಪ ಬಂತು. ವನಜನಿಗೂ ಕೂಡ ಅವರನ್ನು ನೋಡಿ ತುಂಬಾನೇ ಕೋಪ ಬಂತು. ಆದ್ರೆ ಸುಮ್ಮನೆ ನಿಂತಿದ್ಲು. ಆಗ ಸುಬ್ಬಾರಾವ್, ನನಗೆ ಗೊತ್ತು ನೀವು ನನ್ನ ಮನೆಗೆ ಬರ್ತೀರಾ ಅಂತ. ಹೌದು, ವಿಷಯ ಏನು ಅಂತ ಹೇಳಿ. ನಿಮ್ಮನ್ನು ನೋಡಿದ್ರೆ ಮರ್ಯಾದೆಯಿಂದ ಮಾತಾಡಕ್ಕೆ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಏನ್ ವಿಷಯ? ಏಯ್ ನಾಯಿ, ನಮ್ಮ ಹೊಲನ ಏನೋ ಮಾಡ್ದೆ? ಅದೇನು ಆಟದ ವಸ್ತುನ ಜೋಬಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆ? ಅದು ಎಲ್ಲಿ ಇರಬೇಕೋ ಅಲ್ಲೇ ಇದೆ. ನಿಮಗೇನು ಕಣ್ಣು ಕಾಣಿಸ್ತಾ ಇಲ್ವಾ? ಬನ್ನಿ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀನಿ. ನೋಡಕ್ಕ, ಅವನ್ ದುರಂಕಾರ. ಅವನ್ ಕಣ್ಣಿಗೆ ಖಾರ ಹಾಕೋಣ ಅಥವಾ ಅವನ್ ಮನೆಗೇನೆ ಬಾಂಬ್ ಹಾಕೋಣ? ಏನಮ್ಮ ರೌಡಿಗಳ ಥರ ಹಾಗೆ ಮಾತಾಡ್ತಾ ಇದ್ದೀರಾ? ನಮ್ಮ ಹೊಲನ ಏನ್ ಮಾಡ್ದೆ ಅಂತ ಹೇಳು, ಇಲ್ಲದಿದ್ರೆ ನಿನ್ ಕೈಕಾಲ್ನ ಮುರಿದು ಬೀದಿಗಾಕ್ತೀವಿ, ಮರ್ಯಾದೆಯಿಂದ ಹೇಳು. ನಾನೇನಮ್ಮ ನಿಮ್ಮ ಹೊಲನ ಮಾಡಿದ್ದು? ನಿಮ್ಮ ಹೊಲ ಏನು ಮಸಾಲೆ ದೋಸೆನಾ? ನಾನು ನನಗೆ ಬೇಕಾದಾಗೆ ಮಾಡಿ ತಿನ್ಲಿಕ್ಕೆ?
ನೋಡು, ಮತ್ತೆ ದುರಂಕಾರ. ಅಕ್ಕ, ನನ್ನ ಬಿಡೆ, ಅವನ್ನ ಏನ್ ಮಾಡ್ತೀನಿ ನೋಡು. ಹೀಗೆ ವನಜ ಹೋಗಿ ಸುಬ್ಬಾರಾವ್ ಕೆನ್ನೆಗೆ ಬಾರಿಸಿದ್ಲು. ಎರಡು ಕೆನ್ನೆ ಕೆಂಪಾಗುವ ಹಾಗೆ ಬಾರಿಸ್ತಾನೇ ಇದ್ಲು. ಸುಬ್ಬಾರಾವ್ಗೆ ನೋವಾಗಿ ಅವನು ಜೋರಾಗಿ ಕಿರುಚಲು ಆರಂಭಿಸಿದ. ವನಜಾಳ ಏಟಿನಿಂದ ಸುಬ್ಬಾರಾವ್ ಕೆನ್ನೆ ತುಂಬಾನೇ ಊದಿ ಹೋಗಿತ್ತು. ಆವಾಗ ಸುಬ್ಬಾರಾವ್, ಏನಮ್ಮ, ವಯಸ್ಸಲ್ಲಿ ದೊಡ್ಡವನು ಅಂತ ನೋಡದೆ ಕೂಡ ಹೀಗೆ ಹೊಡೆದಿದ್ದೀರಾ? ನಿಮ್ಮಿಂದ ನನ್ನ ಕೆನ್ನೆ ಹೇಗೆ ಆಗಿದೆ ಅಂತ ನೋಡಿ. ಪೊಲೀಸಿಗೆ ಹೇಳಿ ನಿಮ್ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಹೇಳು, ನಾವು ಕೂಡ ನೀನು ನಮ್ಮ ಹೊಲಕ್ಕೆ ಏನೋ ಮದ್ದಾಕಿ ನಾಶ ಮಾಡಿದೀಯ ಅಂತ ಹೇಳ್ತೀವಿ. ಆವಾಗ ಊರಿನವರು ನಿನ್ನ ಉಗಿತಾರೆ, ನಿನ್ ಕೆಟ್ಟ ಬುದ್ಧಿಯೆಲ್ಲ ಹೊರಗೆ ಬರುತ್ತೆ. ಮರ್ಯಾದೆಯಿಂದ ನೀನು ನಮ್ಮ ಹೊಲನ ಏನ್ ಮಾಡ್ದೆ ಅಂತ ಹೇಳು. ನಿಮ್ಮ ಹೊಲದಲ್ಲಿ ತರಕಾರಿ ಚೆನ್ನಾಗಿ ಬೆಳಿಬಾರ್ದು ಅಂತ ಮದ್ದಾಕ್ದೆ, ಅದ್ರಿಂದ ತರಕಾರಿ ಎಲ್ಲ ದಿನದಿಂದ ದಿನಕ್ಕೆ ನಾಶ ಆಗುತ್ತೆ. ನಮ್ಮ ತರಕಾರಿನ ನಾಶ ಮಾಡಿದ್ರೆ ನಿನಗೆ ಬರೋ ಲಾಭ ಏನು? ನಿಮ್ಮ ತರಕಾರಿ ನಾಶ ಆದ್ರೆ ಈ ಊರಲ್ಲಿ ನಿಮ್ನ ಬಿಟ್ರೆ ನಾನೇ ತಾನೇ ಸೋರೆಕಾಯಿನ ಹಾಕಿರೋದು. ಆವಾಗ ನನ್ನ ಹತ್ರನೇ ಎಲ್ರು ಬಂದು ತಗೊಳ್ತಾರೆ. ಆವಾಗ ನಾನ್ ಕೂಡ ತುಂಬಾ ರೇಟ್ ಇಟ್ಟು ಮಾರ್ಬೋದು. ಅದೇ ನನ್ನ ಪ್ಲ್ಯಾನು. ಥೂ, ನಿಂದೆಲ್ಲ ಒಂದ್ ಜೀವನನಾ? ಹಾಗೆ ಹೇಳಿ ವನಜ ಕವಿತಾ ಮನೆಗೆ ಬಂದ್ರು. ಮನೆಯಲ್ಲಿ ರವೀಂದ್ರ ಗಾಢವಾಗಿ ನಿದ್ರೆಯನ್ನ ಮಾಡ್ತಾ ಇದ್ದ. ಕವಿತಾ ಮತ್ತು ವನಜ ತನ್ನ ಹೊಲದ ಬಗ್ಗೆ ಯೋಚನೆ ಮಾಡ್ತಿದ್ರು. ಆವಾಗ ಅವರಿಗೆ ವ್ಯವಸಾಯ ಆಫೀಸರ್ ಬಗ್ಗೆ ಗೊತ್ತಾಯಿತು. ಅವರ ಬಳಿ ತಕ್ಷಣ ಹೋಗಿ ತಮ್ಮ ಹೊಲಕ್ಕೆ ಆದ ಅನ್ಯಾಯದ ಬಗ್ಗೆ ಹೇಳಿದ್ರು. ನೋಡಿಯಮ್ಮ, ನೀವು ಚಿಂತೆ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಇವಾಗ ನಿಮ್ಮ ತರಕಾರಿಯನ್ನು ಬೇರೆ ರೀತಿಯಲ್ಲಿ ಬೆಳೆದು ಒಳ್ಳೆ ಲಾಭ ಪಡಿಬೋದು. ನಾನು ಕೊಟ್ಟಂತಹ ಮದ್ದನ್ನು ಅದಕ್ಕೆ ಹಾಕಿ, ಸಮಸ್ಯೆಯೆಲ್ಲ ಪರಿಹಾರ ಆಗುತ್ತೆ. ಹಾಗೇನೇ ನಿಮ್ಮ ಸೋರೆಕಾಯಿ ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಅದಕ್ಕೆ ಕೂಡ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ. ನಾನು ಹೇಳಿದಷ್ಟು ಮಾಡಿದ್ರೆ ಸಾಕು. ತುಂಬಾ ಸಂತೋಷ ಸರ್. ಹೀಗೆ ಆ ಆಫೀಸರ್ಗೆ ನಮಸ್ಕಾರವನ್ನು ಮಾಡಿ ಕವಿತಾ ಮತ್ತು ವನಜ ಮನೆಗೆ ಬಂದ್ರು. ಮರುದಿನವೇ ತಮ್ಮ ತರಕಾರಿಗೆ ವ್ಯವಸಾಯ ಆಫೀಸರ್ ಕೊಟ್ಟಂತಹ ಮದ್ದನ್ನು ಹಾಕಿದ್ರು. ಆ ನಂತರ ವ್ಯವಸಾಯವನ್ನು ಅವರೇ ಮಾಡ್ತಾ ಇದ್ರು. ರವೀಂದ್ರನಿಗೆ ಯಾವ ಕೆಲಸನೂ ಕೊಡ್ತಿರ್ಲಿಲ್ಲ. ನೋಡ್ತಾ ಇರುವಾಗನೇ ತಮ್ಮ ಹೊಲದಲ್ಲಿ ಸೋರೆಕಾಯಿ ಚೆನ್ನಾಗಿ ಬೆಳೀತಾ ಇತ್ತು. ಹೀಗೆ ಸ್ವಲ್ಪ ದಿನದಲ್ಲೇ ತಮ್ಮ ಫಸಲು ಕೈಗೆ ಬಂತು. ಹರೇ, ನೋಡಿದ್ರ ಕೆಂಪು ಬಣ್ಣದ ಸೋರೆಕಾಯಿ. ಈ ಊರಲ್ಲಿ ಇದುವರೆಗೂ ಯಾರೂ ಕೂಡ ಈ ರೀತಿ ಸೋರೆಕಾಯಿನ ಬೆಳೆದಿಲ್ಲ. ಒಳ್ಳೆ ಕೆಲಸ ಮಾಡಿದೀರಾ. ಈ ಕೆಂಪು ಬಣ್ಣದ ಸೋರೆಕಾಯಿಗೆ ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ. ಒಂದಕ್ಕೆ ಎರಡು ಪಟ್ಟು ಹಣ ಸಿಗುತ್ತೆ. ಅದೆಲ್ಲ ನಮ್ಗೆ ಗೊತ್ತು, ಎಲ್ಲ ಗೊತ್ತಿದ್ರಿಂದನೇ ಈ ಕೆಲಸ ಮಾಡಿದ್ದು. ಇವಾಗ ಫಸ್ಲು ಕೈಗೆ ಬಂದಿದೆ. ಇದನ್ನ ಇವಾಗ ಮಾರ್ಕೆಟಿಗೆ ತಗೊಂಡೋಗಿ ಮಾರಬೇಕು. ಹೀಗೆ ಕವಿತಾ ಮತ್ತು ವನಜ ಸೋರೆಕಾಯಿನ ಮಾರ್ಕೆಟಿಗೆ ತಗೊಬಂದ್ರು. ಕೆಂಪು ಬಣ್ಣದ ಸೋರೆಕಾಯಿಗೆ 3 ಪಟ್ಟು ಲಾಭವನ್ನು ಗಳಿಸಿದ್ರು. ಒಳ್ಳೆ ಲಾಭ ಬಂತು. ಆ ಹಣವನ್ನು ನೋಡಿ ರವೀಂದ್ರ ಸಂತೋಷಪಟ್ಟ. ಆಹಾ, ಇಷ್ಟೊಂದು ಹಣವನ್ನು ನಾನು ಯಾವಾಗ್ಲೂ ನೋಡಿಲ್ಲ. ಈ ಹಣದಲ್ಲಿ ನಿಮಗೆ ಮದ್ವೆ ಮಾಡ್ತೀನಿ.
ನೋಡಿಯಪ್ಪ, ಮೊದಲು ನಾವು ಒಂದು ಒಳ್ಳೆ ಮನೆ ಕಟ್ಟೋಣ. ಆನಂತರ ನಮ್ಗೆ ವ್ಯಾಪಾರದಲ್ಲಿ ಯಾವ ಕಷ್ಟನೂ ಬಾರದಿದ್ದಾಗ ಒಂದು ಒಳ್ಳೆ ವ್ಯಾಪಾರ ಮಾಡೋಣ. ಆಮೇಲೆ ನೀವು ನಮ್ಮ ಮದ್ವೆನ ಮಾಡಿ. ಇವಾಗ ನಮ್ಮ ಕೆಂಪು ಬಣ್ಣದ ಸೋರೆಕಾಯಿಗೆ ಒಳ್ಳೆ ಡಿಮ್ಯಾಂಡ್ ಇದೆ. ನಾವು ಇನ್ನೊಂದು ಹೊಲವನ್ನು ತೆಗೆದುಕೊಂಡು ಈ ವ್ಯಾಪಾರನ ಮಾಡೋಣ. ಆವಾಗ ಇನ್ನಷ್ಟು ಲಾಭ ಬರುತ್ತೆ. ಆವಾಗ ನೀವು ಅಂದ್ಕೊಂಡಿರೋದ್ನೆಲ್ಲ ಮಾಡ್ಬೋದು ಅಲ್ವಾ ಅಪ್ಪ? ಆಹಾ, ಇಷ್ಟು ಒಳ್ಳೆ ಹೆಣ್ಣು ಮಕ್ಕಳನ್ನು ನನಗೆ ಕೊಟ್ಟಿದ್ದಕ್ಕೆ ಆ ದೇವರಿಗೆ ಕೈ ಮುಗಿತೀನಿ. ಚಿನ್ನದಂತಹ ಹೆಣ್ಮಕ್ಳನ್ನ ಕೊಟ್ಟಿದ್ದಾನೆ. ಇವಾಗ ನೀವ್ ಏನ್ ಹೇಳಿದ್ರು ಅದನ್ನೇ ಮಾಡ್ತೀನಿ. ನಿಮ್ಮ ಮಾತೇ ನನ್ನ ಮಾತು. ಹೀಗೆ ಅವರ ತಂದೆ ತುಂಬಾನೇ ಸಂತೋಷಪಟ್ರು. ತನ್ನ ತಂದೆಯನ್ನು ನೋಡಿ ಕವಿತಾ ಮತ್ತು ವನಜ ತುಂಬಾನೇ ಸಂತೋಷಪಟ್ರು. ಗರ್ಭವತಿ ಅಕ್ಕನನ್ನು ತುಂಬಾ ಜಾಗ್ರತೆಯಿಂದ ನೋಡಿಕೊಳ್ಳುವ ತಂಗಿ. ಒಂದು ಗುಡಿಸಲು ಮನೆಯಲ್ಲಿ ಹೂವನ್ನು ಹಾಕಿರುವ ತನ್ನ ದೊಡ್ಡ ಮಗಳಾದ ಚಂದ್ರಿಕನ ಫೋಟೋ ಮುಂದೆ ಕಣ್ಣೀರು ಹಾಕ್ಕೊಂಡು ನಿಂತಿದ್ಲು ತಾಯಿ ಸುಜಾತ. ಅದನ್ನು ನೋಡಿದ ಸಣ್ಣ ಮಗಳು ಮಾಲಿನಿ ಕೋಪದಿಂದ, ಅಮ್ಮ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಅಕ್ಕ ಸತ್ತೋಗಿಲ್ಲ, ಅವಳು ಬದುಕಿದಾಳೆ. ಅವಳ ಫೋಟೋಗೆ ಹೀಗೆ ಮಾಲೆ ಹಾಕಿ ದೀಪ ಹಚ್ಬೇಡ ಅಂತ ನೀನ್ ಕೇಳಲ್ವಾ? ಹಾಗೆ ಹೇಳಿ ಆ ಫೋಟೋದಿಂದ ಮಾಲೆಯನ್ನು ತೆಗೆದು ದೀಪವನ್ನು ಕೂಡ ತೆಗೆದು ಫೋಟೋನ ಕೈಯಲ್ಲಿ ತಗೊಂಡ್ಲು ಮಾಲಿನಿ. ನೀನು ಎಷ್ಟು ಹೇಳಿದ್ರೂ ನಿನ್ನ ಮಾತನ್ನು ನಾನು ಕೇಳೋದಿಲ್ಲಮ್ಮ. ಹಗಲು ರಾತ್ರಿ ಅಂತ ಕಷ್ಟಪಟ್ಟು ನಿಮ್ಮಿಬ್ಬರನ್ನ ನಾನು ಸಾಕ್ದೆ. ಆದ್ರೆ ಅವಳು ನನ್ನ ಮಾತು ಕೇಳದೆ ಇಷ್ಟಪಟ್ಟವನ್ ಜೊತೆ ಮದ್ವೆ ಮಾಡ್ಕೊಂಡು ಹೋಗ್ಬಿಟ್ಲು. ಅವಳು ಮಾಡಿದ ದ್ರೋಹ ಮಾತ್ರ ನನ್ನಿಂದ ಮರೆಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನೆ ಅವಳ ಫೋಟೋ ಇಟ್ಟು ಅವಳಿಗೆ ಶಿಕ್ಷೆ ಕೊಡುವ ಹಾಗೆ ದೀಪ ಇಟ್ಟು ಪೂಜೆ ಮಾಡ್ತಿದ್ದೀನಿ. ನಮ್ಮ ಮೇಲೆ ಅಷ್ಟೊಂದು ಪ್ರೀತಿಯಲ್ಲಿ ಇದ್ದ ಅಕ್ಕ ಅವಳು ಇಷ್ಟಪಟ್ಟ ಹುಡ್ಗನ್ ಜೊತೆ ಹೋಗಿದ್ದಾಳೆ ಅಂದ್ರೆ ಅವಳನ್ನ ಸ್ವಲ್ಪ ಅರ್ಥ ಮಾಡ್ಕೊಮ್ಮ. ಆ ಹುಡ್ಗ ಅವಳನ್ನ ಎಷ್ಟು ಚೆನ್ನಾಗಿ ಪ್ರೀತಿ ಮಾಡಿರ್ತಾನೆ ಅಂತ. ಇವಾಗ ಅವನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾನೆ ಗೊತ್ತಾ? ಚಂದ್ರಿಕಾ ಸತ್ತೋದ್ಲು ಅಷ್ಟೇ. ಅಮ್ಮ, ಅಕ್ಕ ಮನೆಯಿಂದ ಹೋಗಿ ಎಷ್ಟೋ ದಿನಗಳಾಯಿತು, ಇನ್ನೂ ನಿನ್ಗೆ ಅವಳ ಮೇಲೆ ಇರುವ ಕೋಪ ಹೋಗಿಲ್ವಾ? ಅದು ಹೋಗೋದಿಲ್ಲಮ್ಮ. ಅವಳು ಮಾಡಿರೋ ದ್ರೋಹ ಇಷ್ಟು ಅಷ್ಟು ಅಲ್ಲ. ಅದು ದ್ರೋಹ ಅಂತ ನೀವು ತಿಳ್ಕೊಂಡಿದ್ದೀರಾ, ಅದು ಪ್ರೀತಿ ಅಂತ ನಾನ್ ತಿಳ್ಕೊಂಡಿದ್ದೀನಿ. ನೀನ್ ಎಷ್ಟು ಹೇಳಿದ್ರು ನಿನ್ ಮಾತನ್ನ ನಾನು ಕೇಳೋದಿಲ್ಲಮ್ಮ. ನನಗೆ ನೀನು, ನಿನಗೆ ನಾನು ಅಷ್ಟೇ. ನಾನು ಎಷ್ಟಾದ್ರೂ ಕಷ್ಟಪಟ್ಟು ನಿನ್ನ ಒಂದೊಳ್ಳೆ ಹುಡುಗನಿಗೆ ಮದ್ವೆ ಮಾಡಿಕೊಡ್ಬೇಕು. ಅವಳ ತಾಯಿ ಎಷ್ಟು ಹೇಳಿದ್ರೂ ಅವಳ ತಾಯಿಯ ಮಾತನ್ನು ಕೇಳದೆ ಮಾಲಿನಿ ಮಾತ್ರ ತನ್ನ ಅಕ್ಕನ ಫೋಟೋವನ್ನು ತೆಗೆದುಕೊಂಡು ಒಂದು ಪೆಟ್ಟಿಗೆಯಲ್ಲಿ ತೆಗೆದು ಇಟ್ಲು. ಸರಿಯಮ್ಮ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನೀನು ಮನೆಯಲ್ಲೇ ಇರ್ತೀಯ ತಾನೇ? ಇಲ್ಲಮ್ಮ, ನಾನು ಸೌದೆ ತರ್ಲಿಕ್ಕೆ ಕಾಡಿಗೆ ಹೋಗ್ತಿದ್ದೀನಿ. ಟೌನಲ್ಲಿ ಹೋಟೆಲ್ ವ್ಯಾಪಾರ ಮಾಡ್ತಿರುವ ಚಂದ್ರ ಚಿಕ್ಕಪ್ಪ ಸೌದೆ ಕೇಳಿದ್ರು. ಸರಿಯಮ್ಮ, ಬೇಗ ಭದ್ರವಾಗಿ ಹೋಗಿ ಕತ್ಲೆ ಆಗಕ್ಕೆ ಮುಂಚೆ ಮನೆಗ್ ಬಂದ್ಬಿಡು. ಹಸಿವಾದ್ರೆ ಅನ್ನ ಮಾಡಿಟ್ಟಿದ್ದೀನಿ, ಊಟ ಮಾಡು. ಸರಿಯಮ್ಮ. ಹೀಗೆ ಮಾಲಿನಿ ಹೇಳಿದ ತಕ್ಷಣ ಸುಜಾತ ಮನೆಯಿಂದ ಕೆಲ್ಸಕ್ಕೆ ಹೊರಟೋದ್ಲು. ಮಾಲಿನಿ ಸೌದೆ ತರ್ಲಿಕ್ಕೆ ಅಂತ ಕೋಡಲಿ ಮತ್ತು ಹಗ್ಗವನ್ನು ತಗೊಂಡು ಕಾಡಿಗೆ ಹೋದ್ಲು. ಕತ್ತಲು ಆಗ್ತಾ ಇರುವಾಗ ಒಂದು ಕಾರು ಅರಣ್ಯದ ಬಳಿ ಬಂತು. ಆ ಕಾರಿನಿಂದ ಕಣ್ಣೀರು ಹಾಕ್ಕೊಂಡು ಗರ್ಭಿಣಿಯಾಗಿ ಕೂತಿದ್ದ ಚಂದ್ರಿಕನ ಬಳಿ ಬಂದು, ಕೋಪದಿಂದ ಅವನು ಅವಳ ಜೊತೆ, ನೀನು ಹೋಗಿ ತಲುಪಬೇಕಾದ ಜಾಗ ಬಂತು, ಕೆಳಗೆ ಇಳಿದು ಬಾ. ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಕಣ್ಣೀರನ್ನು ಹಾಕಿಕೊಂಡು ಕಾರಿನಿಂದ ಕೆಳಗೆ ಇಳಿದು, ಇನ್ಮುಂದೆ ನೀನ್ ಯಾವಾಗ್ಲೂ ನನ್ ಕಣ್ಣಿಗೆ ಬೀಳ್ಬಾರ್ದು. ಇಂದಿನಿಂದ ನಿಂದಾರಿ ನಿನ್ಗೆ, ನಂದಾರಿ ನನ್ಗೆ. ಹಾಗಾದ್ರೆ ಹೊಟ್ಟೆಯಲ್ಲಿರುವ ನನ್ನ ಮಗುವಿನ ಗತಿ? ಅದು ನಿನ್ ತಲೆನೋವು. ನಿನ್ ಹೊಟ್ಟೆಯಲ್ಲಿ ಬೆಳೀತಿರುವ ಮಗುಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಅದು ನಿಂದಾರಿ, ನೀನೇ ನೋಡ್ಕೋ. ಆ ಮಗುನ ನಾನು ಎಲ್ಲಿ ಕರ್ಕೊಂಡೋಗೋದು? ನಿನಗೆ ಎಲ್ಲಿ ಕರ್ಕೊಂಡೋಗ್ಬೇಕೋ ಅಲ್ಲಿ ಕರ್ಕೊಂಡೋಗು. ನಾನು ಈ ಕಾಡಲ್ಲಿರುವ ಸರೋವರದಲ್ಲಿ ಬಿದ್ದು ನನ್ನ ಜೀವವನ್ನು ಕಳ್ಕೋಬೇಕು ಅಂತಿದ್ದೀನಿ. ನನ್ನ ಮಗುನನ್ನು ಕರ್ಕೊಂಡೋಗ್ಲಾ? ಕರ್ಕೊಂಡೋಗು ಚಂದ್ರಿಕಾ. ನೀನು ಕಾಡಿಗಾದ್ರೂ ಕರ್ಕೊಂಡೋಗು, ಬೆಟ್ಟದ ತುದಿಗಾದ್ರೂ ಕರ್ಕೊಂಡೋಗಿ ಕೆಳಗೆ ತಳ್ಳಿ ಹಾಕು. ನಿನ್ನ ಹೊಟ್ಟೆಲಿರುವ ಮಗು ನಿನ್ನ ಜವಾಬ್ದಾರಿ. ನಾನು ನಿನ್ನ ಕರ್ಕೊಂಡೋಗಿ ನಿಮ್ಮ ಮನೆ ಹತ್ರ ಬಿಡ್ತೀನಿ ಅಂತ ಹೇಳ್ದೆ, ಆದ್ರೆ ನೀನು ಬೇಡ ಅಂತ ಹೇಳ್ಬಿಟ್ಟೆ. ಅದಕ್ಕೇನೆ ಇಲ್ಲಿ ಕರ್ಕೊಬಂದಿದ್ದೀನಿ. ನಿನಿಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ನನ್ನ ತಾಯಿನ, ನನ್ನ ಜೊತೆಗಿಟ್ಟಿರುವ ತಂಗಿನ ಬೇಡ ಅಂತ ದೂರ ಮಾಡಿ ಬಂದೆ. ಆದ್ರೆ ನೀನ್ ಹೀಗೆ ಮಾಡ್ತೀಯ ಅಂತ ನಂಗೆ ಗೊತ್ತಾಗಿಲ್ಲ ಶೇಖರ್. ನಾನು ಕೂಡ ಯೋಚನೆ ಮಾಡಿಲ್ಲ ಚಂದ್ರಿಕಾ. ಏನ್ ಮಾಡೋದು? ಆದ್ರೆ ನಿನ್ಕಿಂತ ಒಳ್ಳೆ ಚೆನ್ನಾಗಿರುವ ಹಣವಂತೆಯಾಗಿರುವ ಹುಡುಗಿ ಸಿಕ್ಕಿದಾಳೆ. ಅವಳನ್ನ ಮದ್ವೆ ಆಗ್ಬೇಕು ಅಂತಾನೆ ಇವಾಗ ನಿನ್ನ ಬಿಟ್ಟೋಗ್ತಿದ್ದೀನಿ. ಇವಾಗ ನನಗೇನೆ ಖರ್ಚು. ಹಾಗೆ ಹೇಳಿ ಶೇಖರ್ ಕಾರಲ್ಲಿ ಅಲ್ಲಿಂದ ಹೊರಟೋದ. ಚಂದ್ರಿಕಾ ದುಃಖ ಪಟ್ಕೊಂಡು ನೀರಿನ ಬಳಿ ನಡ್ಕೊಂಡು ಹೋಗ್ತಾ ಇದ್ಲು. ಆವಾಗ ಮಾಲಿನಿ ಸೌದೆಯನ್ನು ತಗೊಂಡು ಆ ಕಡೆ ನಡ್ಕೊಂಡ್ ಬರ್ತಾ ಇದ್ಲು. ನೀರಿನ ಕಡೆ ಹೋಗ್ತಾ ಇರುವ ಗರ್ಭಿಣಿಯಾದ ಅಕ್ಕ ಚಂದ್ರಿಕಾಳನ್ನು ನೋಡಿ, ಅಕ್ಕ ಹೀಗೆ ತಲೆ ಮೇಲೆ ಇದ್ದ ಸೌದೆಯನ್ನು ಕೆಳಗೆ ಹಾಕಿ ದುಃಖದಿಂದ ನೀರಿನ ಬಳಿ ಹೋಗ್ತಾ ಇದ್ದ ತನ್ನ ಅಕ್ಕನ ಬಳಿಗೆ ಹೋದ್ಲು. ಅಕ್ಕ, ಗರ್ಭಿಣಿಯಾಗಿರುವಾಗ ಯಾಕೆ ಈ ಹುಚ್ಚು ಕೆಲ್ಸ? ಹಾಗೆ ಹೇಳಿ ತನ್ನ ಬಳಿ ಕರ್ಕೊಬಂದ್ಲು. ತನ್ನ ತಂಗಿಯನ್ನು ನೋಡಿ ದುಃಖ ಪಟ್ಕೊಂಡು, ಅಕ್ಕ ಅಕ್ಕ, ತುಂಬಾ ಕತ್ಲಾದ್ರೆ ಮನೆಗೆ ಹೋಗಕ್ಕೆ ದಾರಿ ಗೊತ್ತಾಗೋದಿಲ್ಲ. ಇಲ್ಲಿ ಮಾತಾಡಿದ್ರೆ ಏನೂ ಸರಿಯಾಗಲ್ಲ. ಎಲ್ಲ ವಿಷಯನ ಮನೆಗೋಗಿ ಮಾತಾಡೋಣ ಬಾ. ನಾನು ಮನೆಗೆ ಬರೋದಿಲ್ಲಮ್ಮ, ಮನೇಲಿ ಅಮ್ಮ ಇರ್ತಾರೆ. ಅಮ್ಮನಿಗೆ ನನ್ನ ಮುಖನ ಹೇಗೆ ತೋರ್ಸೋದು? ಇಷ್ಟಪಟ್ಟಿದವನ್ ಜೊತೆ ಹೋಗ್ಬಿಟ್ಟೆ ಅಂತ ನಿನ್ ಮೇಲೆ ಕೋಪದಲ್ಲಿರುವ ಅಮ್ಮ ಈ ಪರಿಸ್ಥಿತಿಯಲ್ಲಿ ನಿನ್ನ ನೋಡಿದ್ರೆ ತುಂಬಾನೇ ಬೇಜಾರ್ ಮಾಡ್ಕೊಂಡು ನಿನ್ನ ಮನೆಗೆ ಕರ್ಕೋತಾರೆ. ಬಾ ಹೋಗೋಣ. ಹಾಗೆ ಹೇಳಿ ಗರ್ಭಿಣಿಯಾದ ಅಕ್ಕನನ್ನು ಕರ್ಕೊಂಡು ಮನೆಗೆ ಬಂದ್ಲು. ದುಃಖದಿಂದ ಕಣ್ಣೀರು ಹಾಕ್ಕೊಂಡು ಬಂದಿರುವ ತನ್ನ ಮಗಳನ್ನು ನೋಡಿದಾಗ ಸುಜಾತಳಿಗೆ ಮನಸ್ಸು ಕರಗಿ ಹೋಯಿತು. ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ? ಏನಿದು ನಿನ್ ಪರಿಸ್ಥಿತಿ? ಹಾಗೆ ಕೇಳ್ತಾ ಇರುವಾಗ ಚಂದ್ರಿಕಾ ಏನು ಮಾತನಾಡದೆ ದುಃಖ ಪಟ್ಕೊಂಡೇ ನಿಂತಿದ್ಲು. ಅಮ್ಮ, ಇವಾಗ ಅಕ್ಕನ್ ಜೊತೆ ಏನೂ ಕೇಳ್ಬೇಡ. ಹೊಟ್ಟೆ ತುಂಬ ಊಟ ಮಾಡ್ದೆ ನಿದ್ರೆ ಮಾಡದೆ ಅವಳು ತುಂಬಾನೇ ಬೇಜಾರಾಗಿದ್ದಾಳೆ. ಬೆಳಿಗ್ಗೆ ಎಲ್ಲ ವಿಷಯನ ಮಾತಾಡೋಣ. ಹಾಗೆ ಹೇಳಿದ ತಕ್ಷಣ ಸುಜಾತ ಏನು ಮಾತನಾಡದೆ ಅಡುಗೆ ಮನೆಯೊಳಗೆ ಬಂದ್ಲು. ಚಂದ್ರಿಕಾ ಮಂಚದ ಮೇಲೆ ಕೂತಿದ್ಲು. ಮಾಲಿನಿ ಅವಳಿಗೆ ಗಾಳಿಯನ್ನು ಬೀಸ್ತಾ ಇದ್ಲು. ಸುಜಾತ ಚಂದ್ರಿಕನ ಪಕ್ಕದಲ್ಲಿ ಬಂದು ಕೂತ್ಕೊಂಡು ಅವಳಿಗೆ ಅನ್ನವನ್ನು ತಿನ್ಸ್ತಾ ಇದ್ಲು. ಅದನ್ನು ನೋಡಿ ಮಾಲಿನಿ ಸಂತೋಷದಿಂದ, ತಾಯಿ ಪ್ರೀತಿ ಅಂದ್ರೆ ಇದೇ ತಾನಮ್ಮ?
ತಿನ್ನಮ್ಮ, ಎಷ್ಟು ದಿನ ಆಯ್ತೋ ನೀನು ಊಟ ಮಾಡಿ. ಹಾಗೆ ಹೇಳಿ ಪ್ರೀತಿಯಿಂದ ಊಟವನ್ನು ತಿನ್ಸಿದ್ಲು. ಆನಂತರ ಚಂದ್ರಿಕಾ ಆರಾಮಾಗಿ ನಿದ್ರೆ ಮಾಡಿದ್ಲು. ಮಾಲಿನಿ ಮಾತ್ರ ತನ್ನ ಅಕ್ಕನಿಗೆ ಗಾಳಿನ ಬೀಸ್ತಾನೇ ಇದ್ಲು. ಅಮ್ಮ, ನನ್ನ ಅಕ್ಕನ ಜೊತೆ ಇರ್ತೀನಿ, ನೀವೋಗಿ ಮಲ್ಕೋ. ಬೇಡಮ್ಮ, ನಿಮ್ಮ ಅಕ್ಕನ ಜೊತೆ ನಾನೇ ಇರ್ತೀನಿ, ನೀನೋಗಿ ಮಲ್ಕೋ. ಬೆಳಿಗ್ಗೆ ಬೇಗ ಸೌದೆ ತರ್ಲಿಕ್ಕೆ ಕಾಡಿಗೆ ಹೋಗ್ಬೇಕಲ್ವಾ? ಹಾಗೆ ಹೇಳಿದ ತಕ್ಷಣ ಮಾಲಿನಿ ತನ್ನ ಅಕ್ಕನ ಪಕ್ಕನೇ ಕೆಳಗೇನೆ ಮಲ್ಕೊಂಡ್ಲು. ಹೀಗೆ ಆ ದಿನ ಕಳೆಯಿತು. ಮಾಲಿನಿ ಗರ್ಭಿಣಿಯಾಗಿರುವ ತನ್ನ ಅಕ್ಕನಿಗೋಸ್ಕರ ಹಣ್ಣು ಹಂಪಲುಗಳನ್ನು ತಂದ್ಲು. ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ಲು. ಒಂದು ದಿನ ಚಂದ್ರಿಕಾ ಶೇಖರ್ ಮಾಡಿರುವ ಮೋಸದ ಬಗ್ಗೆ ಹೇಳಿದ್ಲು. ಮರುದಿನ ಮಂಚದ ಮೇಲೆ ಕೂತಿದ್ದ ಚಂದ್ರಿಕನ ಬಳಿ ತಾಯಿ ಸುಜಾತ ಹಾಗೇನೆ ತಂಗಿ ಮಾಲಿನಿ ಬಂದ್ರು. ತಂಗಿ, ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು, ನಾನು ಮೆಡಿಸನ್ ತಗೊಳ್ಳದೆ 2 ದಿನ ಆಯ್ತು, ಹೊಟ್ಟೆಲಿರುವ ಮಗು ಹೇಗಿದೆಯೋ ಏನೋ. ಆಯ್ತಕ್ಕ, ನಾವು ಹೋಗೋಣ. ಹಾಸ್ಪಿಟ್ಲಿಗೆ ಎಷ್ಟು ಹಣ ಖರ್ಚಾಗುತ್ತೆ? ಒಂದು 5,000 ಆಗ್ತದಮ್ಮ. ಅಮ್ಮ, ಹೋಗಿ ಡಬ್ಬಿಯಲ್ಲಿರುವ ಹಣವನ್ನು ತಗೊಬನ್ನಿ, ನಾನು ಹೋಗಿ ಆಟೋನ ಕರ್ಕೊಬರ್ತೀನಿ. ಆಟೋ ಬೇಡಮ್ಮ, ರೋಡು ಚೆನ್ನಾಗಿಲ್ಲ, ನನಗೆ ಹೋದ್ರೆ ತುಂಬಾನೇ ಕಷ್ಟ ಆಗ್ಬೋದು. ನಾನು ಇದೀನಲ್ಲಕ್ಕ, ನಿನ್ನ ತುಂಬಾ ಜಾಗ್ರತೆಯಿಂದ ಕರ್ಕೊಂಡೋಗಿ ಬರ್ತೀನಿ. ಹಾಗೆ ಹೇಳಿ ಮಾಲಿನಿ ಅಲ್ಲಿಂದ ಹೋದ್ಲು. ಸುಜಾತ ಹಣವನ್ನು ತೆಗೆದುಕೊಂಡು ಮಾಲಿನಿಯ ಬಳಿ ಬಂದ್ಲು. ಮಾಲಿನಿ ಹೋಗಿ ಆಟೋನ ಓಡ್ಸ್ಕೊ ಬಂದ್ಲು. ತನ್ನ ತಾಯಿ ಮತ್ತು ಅಕ್ಕನನ್ನು ಭದ್ರವಾಗಿ ಚೆನ್ನಾಗಿರುವ ರಸ್ತೆಯಲ್ಲಿ ಕರ್ಕೊಂಡೋದ್ಲು. ನಮ್ಮ ಕಷ್ಟಕ್ಕೋಸ್ಕರ ಓದೋದ್ನ ಬಿಟ್ಬಿಟ್ಟು ಇವಾಗ ಆಟೋ ಓಡಿಸ್ತಿದ್ದಾಳೆ. ಅಮ್ಮ, ಇವಾಗ ಅಕ್ಕನಿಗೆ ಯಾಕೆ ಅದೆಲ್ಲ ಹೇಳಿ ಹೇಳಿ ಹಳೇದೆಲ್ಲ ನೆನ್ಪು ಮಾಡಿಸ್ತಿದ್ದೀಯಾ? ಇವಾಗ ಅಕ್ಕ ಗರ್ಭಿಣಿಯಾಗಿದ್ದಾಳೆ, ಈ ಸಮಯದಲ್ಲಿ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಹಾಗೆ ಹೇಳಿ ಆಟೋವನ್ನು ಒಂದು ಪ್ರೈವೇಟ್ ಆಸ್ಪತ್ರೆಯ ಮುಂದೆ ನಿಲ್ಸಿದ್ಲು. ರಿಚ್ ಹೋಟೆಲಲ್ಲಿ ಶೇಖರ್ ರಿಚ್ ಅನುಪಮಾ ಜೊತೆ ಹಾಯಾಗಿ ಕೂತ್ಕೊಂಡಿದ್ದ. ಅನು, ನೀ ಹೇಳಿದಿಕ್ಕೋಸ್ಕರ ಗರ್ಭವತಿಯಾಗಿರುವ ಚಂದ್ರಿಕನನ್ನು ಕಾಡಲ್ಲೇ ಬಿಟ್ಟು ಬಂದೆ. ನನಗೋಸ್ಕರ ಮಾಡಿದ್ದ ಅಥವಾ ನನ್ ಜೊತೆ ಇರುವ ಹಣಕ್ಕೋಸ್ಕರ ಮಾಡಿದ್ದ? ನಿನ್ನ ಜೊತೆ ಯಾಕೆ ನಾನು ಸುಳ್ಳೇಳ್ಬೇಕು? ನಿನಿಗೋಸ್ಕರ, ನಿನ್ ಜೊತೆ ಇರುವ ಹಣಕ್ಕೋಸ್ಕರ. ನಾನು ಚೆನ್ನಾಗಿ ಇದ್ದೀನಿ ಅಂತ, ನನ್ ಜೊತೆ ಹಣ ಇದೆ ಅಂತ, ಗರ್ಭಿಣಿ ಅಂತ ಕೂಡ ನೋಡ್ದೆ ಚಂದ್ರಿಕಾನ ಬಿಟ್ಬಿಟ್ಟೆ. ಹಾಗಾದ್ರೆ ನನ್ಕಿಂತ ಚೆನ್ನಾಗಿ ಆಸ್ತಿ ಐಶ್ವರ್ಯ ಹೊಂದಿರುವ ಹುಡುಗಿ ಬಂದ್ರೆ ನನ್ನ ಕೂಡ? ಹೀಗೆ ಅನುಪಮ ಹೇಳ್ತಾ ಇರುವಾಗ ಏನೂ ಯೋಚನೆ ಮಾಡದೆ, ಹೀಗೇನೆ ಮಾಡ್ತೀನಿ ಅನುಪಮ, ಹಾಗೆ ಹೇಳಿ ತಲೆಯನ್ನು ತಗ್ಗಿಸಿದ. ಅನುಪಮ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಡಾಕ್ಟರ್ ಮುಂದೆ ಚಂದ್ರಿಕಾ ಮತ್ತು ಸುಜಾತ ಕೂತ್ಕೊಂಡಿದ್ರು. ಮಾಲಿನಿ ನಿಂತಿದ್ಲು. ಚಂದ್ರಿಕಾ, ನೀನು ನಿನ್ನ ಹೊಟ್ಟೆಯಲ್ಲಿರುವ ಮಗು ತುಂಬಾನೇ ಆರೋಗ್ಯವಾಗಿದ್ದೀರಾ. ಇವಾಗ ನೀವು ಹೊರಗೆ ಹೋಗಿ, ಮಾಲಿನಿಗೆ ಎಲ್ಲ ವಿಚಾರವನ್ನು ಹೇಳ್ತೀನಿ. ಡಾಕ್ಟರ್ ಹಾಗೆ ಹೇಳಿದ ತಕ್ಷಣ ಚಂದ್ರಿಕಾ ಮತ್ತು ಸುಜಾತ ಆ ರೂಮಿನಿಂದ ಹೊರಗೆ ಹೋದ್ರು. ಡಾಕ್ಟರ್ ಮಾಲಿನಿ ಜೊತೆ ಮಾತಾಡ್ತಾ, ಹೊಟ್ಟೆಯಲ್ಲಿ ಮಗುವಿನ ಪೊಸಿಷನ್ ಚೆನ್ನಾಗಿಲ್ಲ, ಅಡ್ಡವಾಗಿದೆ. ಇದು ನಾರ್ಮಲ್ ಡೆಲಿವರಿ ಆಗೋದಿಲ್ಲ, ಆಪರೇಷನ್ ಮಾಡಲೇಬೇಕು. ಆಪರೇಷನ್ಗೆ ಒಂದು 50,000 ಖರ್ಚಾಗುತ್ತೆ. ಆದಷ್ಟು ಬೇಗ ಕರ್ಕೊಬನ್ನಿ, ಆಲಸ್ಯ ಮಾಡಬೇಡಿ. ಆಯ್ತು ಡಾಕ್ಟರ್, ನೀವು ಹೇಳಿದ ಹಾಗೇನೆ ನಾನು ಮಾಡ್ತೀನಿ. ನನ್ನ ಅಕ್ಕನಿಗೂ ಅವಳ ಹೊಟ್ಟೆಲಿರೋ ಮಗುಗೂ ಏನೂ ಆಗದ ರೀತಿ ನೀವು ನೋಡ್ಕೊಳ್ಳಿ. ಅದು ನನ್ನ ಕರ್ತವ್ಯ. ಹಾಗೆ ಹೇಳಿದ ತಕ್ಷಣ ಮಾಲಿನಿ ಹಾಸ್ಪಿಟ್ಲಿಂದ ಹೊರಗೆ ಬಂದು ತನ್ನ ಆಟೋದಲ್ಲಿ ಕುಳಿತಿರುವ ಅಕ್ಕ ಮತ್ತು ಅಮ್ಮನ ಬಳಿ ಬಂದ್ಲು. ಹೀಗೆ ಆ ದಿನದಿಂದ ತನ್ನ ಅಕ್ಕನಿಗೋಸ್ಕರ ಹಗಲು ರಾತ್ರಿ ಅಂತ ತಂಗಿ ಆಟೋ ಓಡಿಸ್ಕೊಂಡು ಕಷ್ಟಪಡ್ತಾ ಇದ್ಲು. ಹಣವನ್ನು ಸಂಪಾದಿಸಿ ತನ್ನ ಅಕ್ಕ ಮತ್ತು ಅವಳ ಹೊಟ್ಟೆಯಲ್ಲಿರುವ ಮಗುಗೋಸ್ಕರ ತುಂಬಾನೇ ಕಷ್ಟಪಡ್ತಿದ್ಲು. ತನಗೋಸ್ಕರ ತಂಗಿ ಕಷ್ಟಪಡುವುದನ್ನು ನೋಡಿ ಚಂದ್ರಿಕಾ ಅವಳಿಗೆ ಕೈಯನ್ನು ಜೋಡಿಸಿ ಧನ್ಯವಾದವನ್ನು ಹೇಳಿದ್ಲು. ಆ ನಂತರ ಶೇಖರ್ ತಾನು ಮಾಡಿರುವ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆಯನ್ನು ಕೇಳಿ ಚಂದ್ರಿಕಾಳನ್ನು ಕರ್ಕೊಂಡೋದ. ಒಂದು ದಿನ ಮಾಲಿನಿ ಅನುಪಮ ಬಳಿ ಬಂದು, ನೀವು ದೊಡ್ಡ ಮನ್ಸು ಮಾಡಿ ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ನನ್ನ ಅಕ್ಕ ಜೀವನವನ್ನು ಕಾಪಾಡಿದೀರಾ ಹಾಗೆ ಹೇಳಿ ನಗುತ್ತಾ ಅಲ್ಲಿಂದ ಹೋಗಿ ತನ್ನ ತಾಯಿಯನ್ನು ಚೆನ್ನಾಗಿ ನೋಡ್ಕೊಂಡ್ಲು.